ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಜನಾರ್ದನ ರೆಡ್ಡಿ ಅನ್ನೋ ಭ್ರಷ್ಟ ರಾಜಕಾರಣಿಗೆ ನಿನ್ನೆ ಕೋರ್ಟ್ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಿದೆ. ಓಬಳಾಪುರಂ ಗಣಿ ಹಗರಣದ ಆರೋಪಿಯಾಗಿದ್ದಂತಹ ಜನಾರ್ದನ ರೆಡ್ಡಿ ಈಗ ಅಪರಾಧಿಯಾಗಿ ಜೈಲು ಸೇರಿದ್ದಾರೆ. ಗೆಳೆಯರೆ, ಸಾಮಾನ್ಯ ಪೊಲೀಸ್ ಪೇದೆಯ ಮಗನಾಗಿದ್ದಂತಹ ಜನಾರ್ದನ ರೆಡ್ಡಿ, ಕೇವಲ ಹತ್ತನೇ ಕ್ಲಾಸ್ ಓದಿದ್ದಂತಹ ಜನಾರ್ದನ ರೆಡ್ಡಿ ಇಪ್ಪತ್ತೈದು ಸಾವಿರ ಕೋಟಿ ಆಸ್ತಿಯನ್ನ ಹೇಗೆ ಮಾಡಿದ್ರು? ಜನಾರ್ದನ ರೆಡ್ಡಿಯ ಜೀವನ ಗಾಥೆ ಏನು? ಜನಾರ್ದನ ರೆಡ್ಡಿ ಯಾವ್ಯಾವ ರೀತಿಯಾಗಿ ಹಣವನ್ನು ಗಳಿಸಿದ್ರು ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ಓಬಳಾಪುರಂ ಕೇಸ್ ಏನು, ಈ ಎಂಟುನೂರ ಎಂಬತ್ತೆಂಟು ಕೋಟಿಯ ಹಗರಣ ಏನು ಅನ್ನೋದು ನಿನ್ನೆಯ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ವಿವರವನ್ನು ಕೊಟ್ಟಿದ್ದೇನೆ. ಸೊ ಹಾಗಾಗಿ ಆ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಜನಾರ್ದನ ರೆಡ್ಡಿ ಇಷ್ಟು ಕೋಟಿ ಕೋಟಿ ಹಣವನ್ನು ಗಳಿಸಿದ್ದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈ ಜನಾರ್ದನ ರೆಡ್ಡಿ ಅನ್ನೋ ವ್ಯಕ್ತಿಯ ಜೀವನ ಇದೆಯಲ್ಲ, ಅದು ಒಂಥರ ರೋಚಕ ಸಿನಿಮಾ ತರಹ ಇದೆ. ಯಾಕೆಂದರೆ ಗೆಳೆಯರೆ, ಜನಾರ್ದನ ರೆಡ್ಡಿ ಕೊಳ್ಳೆ ಹೊಡೆದಿದ್ದು ಒಂದೆರಡು ಕೋಟಿ ಅಲ್ಲ, ಸಾವಿರಾರು ಕೋಟಿ ಹಣವನ್ನು ಜನಾರ್ದನ ರೆಡ್ಡಿ ಕೊಳ್ಳೆ ಹೊಡೆದಿದ್ದಾರೆ. ಜನಾರ್ದನ ರೆಡ್ಡಿಯ ದರ್ಬಾರ್ ಒಮ್ಮೆ ನೀವು ನೆನಪಿಸಿಕೊಳ್ಳಿ. ಮನೆಯಲ್ಲಿ ಚಿನ್ನದ ತಟ್ಟೆಗಳು, ಹೆಲಿಕಾಪ್ಟರ್, ಅತ್ಯಂತ ದೊಡ್ಡದಾಗಿರುವಂತಹ ಬಂಗಲೆ, ಎಕರೆಗಟ್ಟಲೆ ಇದ್ದಂತಹ ಐಷಾರಾಮಿ ಬಂಗಲೆ, ಮನೆಯಲ್ಲಿ ಊಟ ಮಾಡೋದಕ್ಕೆ ಚಿನ್ನದ ತಟ್ಟೆ, ಕುಡಿಯೋದಕ್ಕೆ ಚಿನ್ನದ ಲೋಟ, ಕೂತ್ಕೊಳ್ಳೋದಕ್ಕೆ ಚಿನ್ನದ ಚೇರು, ಓಡಾಡೋದಕ್ಕೆ ಹೆಲಿಕಾಪ್ಟರ್, ಬೆಳಿಗ್ಗೆ ಬಳ್ಳಾರಿಯಲ್ಲಿ ಟಿಫನ್, ಮಧ್ಯಾಹ್ನ ಬೆಂಗಳೂರಿನಲ್ಲಿ ಊಟ, ರಾತ್ರಿ ದೆಹಲಿಯಲ್ಲಿ ಡಿನ್ನರ್. ಈ ರೀತಿಯಾಗಿ ಐಷಾರಾಮಿ ಬದುಕನ್ನ ನಡೆಸಿದವರು ಜನಾರ್ದನ ರೆಡ್ಡಿ. ಗೆಳೆಯರೆ, ಜನಾರ್ದನ್ ರೆಡ್ಡಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೇಳು. ಆ ಮೂಲಕ ಅವರ ವಯಸ್ಸು ಈಗ ಐವತ್ತೇಳು ಐವತ್ತೆಂಟರ ಆಸುಪಾಸು. ಗೆಳೆಯರೆ, ಜನಾರ್ದನ್ ರೆಡ್ಡಿ ಅವರ ತಂದೆ ಚಿಂಗಾರೆಡ್ಡಿ ಅಂತ, ಅವರು ಸಾಮಾನ್ಯವಾದಂತಹ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದರು. ಒಂದು ಮಧ್ಯಮ ವರ್ಗದ ಕುಟುಂಬ. ಜನಾರ್ದನ್ ರೆಡ್ಡಿ ಓದಿದ್ದು ಹತ್ತನೇ ಕ್ಲಾಸ್ ಮಾತ್ರ, ಟೆಂತ್ ಪಾಸ್ ಆಗಿದ್ದಾರೆ. ಒಂದಷ್ಟು ಜನ ಹೇಳ್ತಾರೆ ಜನಾರ್ದನ್ ರೆಡ್ಡಿ ಅವರು ಡಿಗ್ರಿ ಮಾಡಿದ್ದಾರೆ, ಇಲ್ಲ Janaradhan Reddy P U C ಮಾಡಿದ್ದಾರೆ ಅಂತ. ಆದರೆ ಅಲ್ಲ, ಜನಾರ್ದನ್ ರೆಡ್ಡಿ ಓದಿದ್ದು ಹತ್ತನೇ ಕ್ಲಾಸ್ ಮಾತ್ರ. ಜನಾರ್ದನ್ ರೆಡ್ಡಿ ಓದಿನಲ್ಲಿ ಹಿಂದೆ ಇದ್ರೂ ಕೂಡ ಬಹಳ ಅಂದರೆ ಬಹಳ ಚಾಲಾಕಿಯಾಗಿದ್ರು. ಚಿಕ್ಕ ವಯಸ್ಸಿನಲ್ಲೇ ಜನಾರ್ದನ್ ರೆಡ್ಡಿ ಬಹಳ ಚಾಲಾಕಿಯಾಗಿದ್ರು. ಹಾಗಾಗಿ ಅವರು ಬಿಸಿನೆಸ್ ಅನ್ನ ಮಾಡಬೇಕು ಅಂತ ಬಹಳ ಕನಸು ಕೊಡ್ತಾ ಕನಸನ್ನ ಕಂಡಿದ್ರು. ಆ ಮೂಲಕ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಸಾಲವನ್ನ ಮಾಡಿ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಆ ಬಿಸ್ನೆಸ್ ಯಾವುದು ಅಂದರೆ non banking financial company business ಅದು ಶುರು ಮಾಡ್ತಾರೆ. Ennoble India Savings Private Limited ಅನ್ನುವಂತಹ ಕಂಪನಿ ಶುರು ಮಾಡ್ತಾರೆ. ಆ ಮೂಲಕ ಜನಾರ್ದನ್ ರೆಡ್ಡಿ ತಮ್ಮ ಬಿಸ್ನೆಸ್ನ ಶುರು ಮಾಡ್ತಾರೆ. ಬಿಸ್ನೆಸ್ನಲ್ಲಿ ಬಹಳ ಚಾಲಾಕಿಯಾಗಿದ್ದಂತಹ ಜನಾರ್ದನ ರೆಡ್ಡಿ ಅಲ್ಲಿ ಒಂದು ಸ್ವಲ್ಪ ಹಣವನ್ನು ನೋಡೋದಕ್ಕೆ ಶುರು ಮಾಡ್ತಾರೆ. ಈ ಒಂದು ಕಂಪನಿ ಯಾವ ರೀತಿಯಾಗಿ ವರ್ಕ್ ಮಾಡ್ತಾ ಇತ್ತು ಅಂದರೆ, ಬಳ್ಳಾರಿಯ ಜನರಿಂದ ಹಣವನ್ನು ಇವರು ಇನ್ವೆಸ್ಟ್ ಮಾಡಿಸ್ಕೊಳ್ತಾ ಇದ್ರು. ಅಂದರೆ ತಮ್ಮ ಆ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿಸ್ಕೊಳ್ತಾ ಇದ್ರು. ಅವರಿಗೆ ಹೆಚ್ಚಿನ ದರದಲ್ಲಿ ಬಡ್ಡಿಯನ್ನು ಕೊಡ್ತಾ ಇದ್ರು. ಒಂದು ತಿಂಗಳು ಕೂಡ ಬಡ್ಡಿಯನ್ನು ಮಿಸ್ ಮಾಡದ ಕಾರಣ ಯಾರಿಗೂ ಅಲ್ಲಿ ಒಂದು ರೂಪಾಯಿ ಕೂಡ ಮೋಸವನ್ನು ಮಾಡದ ಕಾರಣ ಇವರ ಕಂಪನಿ ಬೆಳೀತಾ ಬೆಳೀತಾ ಹೋಯಿತು. ಇವರು ಯಾವ ರೀತಿಯಾಗಿ ಇಂಟ್ರೆಸ್ಟ್ ಕೊಡ್ತಾ ಇದ್ರು ಅಂದರೆ ಜನರಿಗೆ ಇಪ್ಪತ್ತು ಪರ್ಸೆಂಟ್ ಇಂಟ್ರೆಸ್ಟನ್ನು ಕೊಡ್ತಾ ಇದ್ರು. ಇವರಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಾ ಇತ್ತು ಅಂದರೆ ಇವರು ಜನರಿಂದ ಇನ್ವೆಸ್ಟ್ ಮಾಡಿದ್ದಂತಹ ದುಡ್ಡನ್ನು ಆರ್ ಬಿ ಐ ಇನ್ವೆಸ್ಟ್ಮೆಂಟ್ ಅಥವಾ ಆರ್ ಬಿ ಐ ಬಾಂಡ್ಸ್ ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ರು. ಆರ್ ಬಿ ಐನಿಂದ ನಲವತ್ತು ಪರ್ಸೆಂಟ್ ಇವರು ಇಂಟ್ರೆಸ್ಟನ್ನು ತೆಗೆದುಕೊಳ್ತಾ ಇದ್ದರೆ ಜನರಿಗೆ ಇವರು ಇಪ್ಪತ್ತು ಪರ್ಸೆಂಟನ್ನು ಕೊಡ್ತಾ ಇದ್ರು. ಈ ರೀತಿಯಾಗಿ ಇವರ ಕಂಪನಿ ಬೆಳೀತಾ ಹೋಯಿತು. ಒಂದು ಮಟ್ಟಕ್ಕೆ ಇವರ ಕಂಪನಿ ಎಷ್ಟರ ಮಟ್ಟಕ್ಕೆ ಬೆಳೀತು ಅಂದರೆ ವರ್ಷಕ್ಕೆ ಮುನ್ನೂರ ಐವತ್ತು ಕೋಟಿ ಟರ್ನ್ ಓವರನ್ನು ಮಾಡುವ ಹಂತಕ್ಕೆ ಇವರ ಕಂಪನಿ ಬೆಳೀತು. ಒಟ್ಟು ನೂರಿಪ್ಪತ್ತೈದು ಬ್ರಾಂಚ್ ಇವರ ಒಂದು ಕಂಪನಿಯಲ್ಲಿ ಇದ್ವು. ಆದರೆ ಗೆಳೆಯರೆ, ಜನಾರ್ದನ ರೆಡ್ಡಿ ಬಹಳ ಪ್ರವರ್ಧಮಾನಕ್ಕೆ ಬಂದಿದ್ದು ಅಂದರೆ ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ. ಆ ಸಮಯದಲ್ಲಿ ಬಳ್ಳಾರಿ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದರೆ ಬಳ್ಳಾರಿ ಇತ್ತು. ಆಗ ಸೋನಿಯಾ ಗಾಂಧಿಯವರು ಬಳ್ಳಾರಿಯಿಂದ ಕಾಂಗ್ರೆಸ್ಗೆ ಸ್ಪರ್ಧೆ ಮಾಡಿದ್ರು. ಅಲ್ಲಿ ಸುಷ್ಮಾ ಸ್ವರಾಜ್ ಅವರು ಸ್ಪ ಸ್ಪರ್ಧೆನ ಮಾಡಿದ್ರು. ಆಗ ಸುಷ್ಮಾ ಸ್ವರಾಜ್ ಅವರ ಗೆಲ್ಲಿಸುವ ಹೊಣೆಯನ್ನು ಜನಾರ್ದನ ರೆಡ್ಡಿ ತಾವು ತೆಗೆದುಕೊಳ್ತಾರೆ. ಸೊ ಜನಾರ್ದನ್ ರೆಡ್ಡಿ ಬಹಳ ಹಣವನ್ನು ಅಲ್ಲಿ ಖರ್ಚು ಮಾಡ್ತಾರೆ. ಸುಷ್ಮಾ ಸ್ವರಾಜ್ ಅವರ ಹಿಂದೆ ಮುಂದೆ ಓಡಾಡ್ತಾರೆ. ಸುಷ್ಮಾ ಸ್ವರಾಜ್ ಅವರನ್ನ ಜನಾರ್ದನ ರೆಡ್ಡಿ ಅವರು ಎಷ್ಟರ ಮಟ್ಟಿಗೆ ಬಳ್ಳಾರಿ ಜನತೆಗೆ ಪರಿಚಯಿಸ್ತಾರೆ ಅಂದರೆ ಸುಷ್ಮಾ ಸ್ವರಾಜ್ ಸೋನಿಯಾ ಗಾಂಧಿ ಅವರನ್ನು ಸೋಲಿಸಿ ಬಿಡ್ತಾರೆ ಅನ್ನುವಷ್ಟರ ಮಟ್ಟಿಗೆ. ಆದರೆ ಕೆಲವೇ ಕೆಲವು ಓಟ್ಗಳಲ್ಲಿ ಸೋನಿಯಾ ಗಾಂಧಿ ಅವರು ಗೆಲ್ತಾರೆ, ಸುಷ್ಮಾ ಸ್ವರಾಜ್ ಅವರು ಸೋಲ್ತಾರೆ. ಆದರೆ ಸುಷ್ಮಾ ಸ್ವರಾಜ್ ಅವರು ಜನಾರ್ದನ ರೆಡ್ಡಿ ಅವರನ್ನು ತಮ್ಮ ಸ್ವಂತ ಮಗ ಅಂತ ಕರಿತಾ ಇದ್ರು. ಅಷ್ಟರ ಮಟ್ಟಿಗೆ ಇವರಿಗೆ ಆ ಒಂದು ಇಯರ್ ಬಹಳ ಅಂದರೆ ಬಹಳ ಬಲ ತಂದು ಕೊಡ್ತು. ಸುಷ್ಮಾ ಸ್ವರಾಜ್ ಅವರು ಇವರಿಗೆ ಬಹಳ ಆಪ್ತರಾಗ್ತಾರೆ. ಬಿ ಜೆ ಪಿಯ ಹೈಕಮಾಂಡ್ ಕೂಡ ಇವರಿಗೆ ಆಪ್ತವಾಗುತ್ತೆ. ಅಷ್ಟರ ಮಟ್ಟಿಗೆ ಇವರು ರಾಜಕೀಯ ಬಲವನ್ನು ತೆಗೆದುಕೊಳ್ತಾರೆ. ಆನಂತರ ಗೆಳೆಯರೆ, ಜನಾರ್ದನ್ ರೆಡ್ಡಿ ಅವರು ಒಂದಷ್ಟು ರಾಜಕೀಯದ ಪ್ರಭಾವವೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾರೆ. ಅದರ ಮೂಲಕವಾಗಿಯೇ ಎರಡು ಸಾವಿರದ ಒಂದರಲ್ಲಿ ಓಬ್ಳಾಪುರಂ ಮೈನಿಂಗ್ ಕಂಪನಿಯನ್ನು ಶುರು ಮಾಡ್ತಾರೆ. ಅದು ಕೂಡ ಇವರು ಬೇರೆಯದ್ದೇ ರೀತಿಯಾಗಿ ಇವರು ಆ ಒಂದು ಕಂಪನಿಯನ್ನು ತಮ್ಮ ರಾಜಕೀಯ ಪ್ರಭಾವ ಬೆಳೆಸಿ ತಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಕೊಂಡಿದ್ರು, ಅಂದರೆ ಲೈಸೆನ್ಸ್ ಪಡೆದುಕೊಂಡಿದ್ರು ಅನ್ನುವಂತಹ ಆರೋಪವೂ ಕೂಡ ಇವರ ಮೇಲೆ ಇದೆ. ಆರಂಭದಲ್ಲಿ ಮೈನಿಂಗ್ ಬಿಸ್ನೆಸ್ ಯಾವ ತರಹ ಇತ್ತು ಅಂದರೆ ಒಂದು ಟನ್ ಅದಿರನ್ನು ತೆಗೆದ್ರೆ ಅವರಿಗೆ ಹತ್ತು ರೂಪಾಯಿ ಲಾಭ ಬರ್ತಾ ಇತ್ತು. ಆದರೆ ಯಾವಾಗ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಭಾರತದ ಮಣ್ಣನ್ನು ಅಥವಾ ಮೈನಿಂಗನ್ನು ಬೇರೆ ಬೇರೆ ದೇಶಗಳಿಗೂ ಕೂಡ ಎಕ್ಸ್ಪೋರ್ಟ್ ಮಾಡಬಹುದು ಅಂತ ಒಂದು ಫ್ರೀ ಹ್ಯಾಂಡನ್ನು ತೆಗೆದುಕೊಂಡು ಬರ್ತಾರಲ್ಲ, ಆಗ ಇವರ ಬಿಸ್ನೆಸ್ ಯಾವ ಹಂತಕ್ಕೆ ಬೆಳೆಯುತ್ತೆ ಅಂದರೆ ಒಂದು ಟನ್ಗೆ ಹತ್ತು ರೂಪಾಯಿ ಇದ್ದಿದ್ದು ಆಗ ಒಂದು ಟನ್ಗೆ ಸಾವಿರ ರೂಪಾಯಿ ಆಗೋದಕ್ಕೆ ಶುರುವಾಯಿತು. ಆ ನಂತರದಲ್ಲಿ ಇವರು ಆಂಧ್ರದ ಅನಂತಪುರಂನಲ್ಲಿಯೂ ಕೂಡ ಇವರು ಒಂದು ಬ್ರಾಂಚನ್ನು ಓಪನ್ ಮಾಡ್ತಾರೆ. ಆಗ ಭಾರತದ ಅದಿರಿಗೆ ವಿದೇಶದಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು, ಅದರಲ್ಲೂ ಕೂಡ ಚೈನಾದಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಆಗ ಜನಾರ್ದನ ರೆಡ್ಡಿ ಅವರಿಗೆ ಸಂಪತ್ತಿನ ಆಸೆ ಶುರುವಾಗುತ್ತೆ. ಭೂಮಿಯನ್ನು ಬೇಕಾಬಿಟ್ಟಿಯಾಗಿ ಅಗಿಯೋದಕ್ಕೆ ಶುರು ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ಈ ಗಣಿ ಗಣಿರೇಖೆ ಅಂತ ಇರುತ್ತಲ್ಲ, ಅದನ್ನು ದಾಟಿ ಇದನ್ನು ದಾಟಿ ಎಲ್ಲವನ್ನೂ ಕೂಡ ಇವರು ಅಗಿಯೋದಕ್ಕೆ ಶುರು ಮಾಡ್ತಾರೆ. ಒಟ್ಟು ಅರವತ್ತೆಂಟು ಪಾಯಿಂಟ್ ಐದು ಹೆಕ್ಟೇರ್ ಅರಣ್ಯ ಇದ್ದದ್ದನ್ನು ಕಂಪ್ಲೀಟ್ ಆಗಿ ಬರಿದು ಮಾಡಿಬಿಡ್ತಾರೆ. ಜನಾರ್ದನ್ ರೆಡ್ಡಿ ಅವರಿಗೆ ಯಾವ ಮಟ್ಟಿಗೆ ದುಡ್ಡಿನ ಮೇಲಿನ ವ್ಯಾಮೋಹ ಬಂದಿತ್ತು ಅಂದರೆ, ಆ ಒಂದು ಬೆಟ್ಟದ ಮೇಲೆ, ಓಬಳಾಪುರಂ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಕೂಡ ಇತ್ತು. ಆ ದೇವಸ್ಥಾನನೂ ನೋಡದೆ ಅದನ್ನೂ ನೆಲಸಮ ಮಾಡಿ ಅಲ್ಲಿಯೂ ಕೂಡ ಇವರು ಮೈನಿಂಗನ್ನು ಶುರು ಮಾಡ್ತಾರೆ. ಇದರಿಂದಾಗಿ ಜನಾರ್ದನ್ ರೆಡ್ಡಿ ಒಟ್ಟಾರೆಯಾಗಿ ಈ ಮೈನಿಂಗಿಂದ ಕೊಳ್ಳೆ ಹೊಡೆದಂತಹ ಹಣ ಬರೋಬ್ಬರಿ ಎಂಟು ಸಾವಿರ ಕೋಟಿ ಅಂತ ಒಂದು ಲೆಕ್ಕದಲ್ಲಿ ಹೇಳಲಾಗುತ್ತೆ ಗೆಳೆಯರೆ. ಆನಂತರ ಇವರು ಬ್ರಹ್ಮಿಣಿ ಇಂಡಸ್ಟ್ರಿಯಲ್ ಸ್ಟೀಲ್ ಮ್ಯಾನೇಜ್ಮೆಂಟನ್ನು ಓಪನ್ ಮಾಡ್ತಾರೆ. ಆನಂತರ ಈ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿಯ ಟ್ವೆಂಟಿ ಟ್ವೆಂಟಿ ಸರ್ಕಾರ ಇರುತ್ತಲ್ಲ, ಆ ಸಮಯದಲ್ಲೂ ಇವರು ತಮ್ಮ ರಾಜಕೀಯ ಪ್ರಭಾವವನ್ನು ಯಾವ ಮಟ್ಟಿಗೆ ಬೆಳೆಸ್ತಾರೆ ಅಂದರೆ, ಈ ಎರಡೂ ಪಕ್ಷಗಳು ಮೈತ್ರಿ ಆಗೋದಕ್ಕೆ ಅಷ್ಟು ದುಡ್ಡನ್ನು ಅವರು ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಆನಂತರ ಕುಮಾರಸ್ವಾಮಿ ಅವರು ಬಿಟ್ಟುಕೊಡೋದಿಲ್ಲ, ಏನೇನೋ ಆಗತ್ತೆ, ಮತ್ತೆ ರೀ ಎಲೆಕ್ಷನ್ ಆಗುತ್ತೆ. ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕಾದಾಗ ಎರಡು ಸಾವಿರದ ಎಂಟರ ಎಲೆಕ್ಷನ್ನಲ್ಲಿ ಬಿ ಜೆ ಪಿ ಬರೋಬ್ಬರಿ ನೂರ ಹತ್ತು ಸೀಟನ್ನು ಗೆಲ್ಲುತ್ತೆ. ಆ ನೂರ ಹತ್ತು ಸೀಟನ್ನು ಗೆಲ್ಲಿಸಿದ್ದು ಕಂಪ್ಲೀಟ್ ಆ ಎಲೆಕ್ಷನ್ಗೆ ಇನ್ವೆಸ್ಟ್ ಮಾಡಿದ್ದು ಕೂಡ ಜನಾರ್ದನ್ ರೆಡ್ಡಿಯೇ. ಅಂದರೆ ಇಡೀ ಸರ್ಕಾರವನ್ನು ತಮ್ಮ ಕೈಯಲ್ಲಿ ಹಿಡ್ಕೊಂಡಿರ್ತಾರೆ. ಹಾಗಾಗಿಯೇ ಜನಾರ್ದನ್ ರೆಡ್ಡಿ ಅವರಿಗೆ ಒಂದು ಪ್ರಮುಖವಾದಂತಹ ಸಚಿವ ಖಾತೆಯೂ ಕೂಡ ಸಿಗುತ್ತೆ. ಯಡಿಯೂರಪ್ಪನವರಿಗೆ ಬಹಳ ಅಂದರೆ ಬಹಳ ಆಪ್ತರಾಗ್ತಾರೆ. ಆಗ ಜನಾರ್ದನ್ ರೆಡ್ಡಿ ಅವರನ್ನ ಹಿಡಿಯೋದಕ್ಕೆ ಆಗೋದೇ ಇಲ್ಲ, ಇಡೀ ರಾಜ್ಯ ಸರ್ಕಾರವೇ ಇವರ ಕೈಯಲ್ಲಿರುತ್ತೆ. ಹಾಗಾಗಿ ಸಿಕ್ಕ ಸಿಕ್ಕ ಕಡೆ ಇವರು ಭೂಮಿಯನ್ನ ಅಗಿಯೋದಕ್ಕೆ ಶುರು ಮಾಡ್ತಾರೆ. ಸಾವಿರಾರು ಕೋಟಿ ಹಣ ಇವರಿಗೆ ಹರಿದು ಬರೋದಕ್ಕೆ ಶುರು ಆಗುತ್ತೆ. ಲಕ್ಷಾಂತರ ಟನ್ ಅಕ್ರಮ ಗಣಿಗಾರಿಕೆಯೂ ಕೂಡ ಆಗುತ್ತೆ. ಇದೆಲ್ಲದರಿಂದ ಎಲ್ಲದಕ್ಕೂ ಕೂಡ ಒಂದು ಎಂಡ್ ಅಂತ ಬೇಕೇ ಬೇಕು. ಆಗ ಸಿದ್ದರಾಮಯ್ಯನವರು ಎರಡು ಸಾವಿರದ ಒಂಬತ್ತರಲ್ಲಿ ಬಳ್ಳಾರಿ ಚಲೋ ಮಾಡ್ತಾರೆ. ಆನಂತರ ಒಂದಷ್ಟು ಹೋರಾಟಗಳು ಎಲ್ಲವೂ ಕೂಡ ಆಗತ್ತೆ. ಪರಿಸರವಾದಿಗಳ ಹೋರಾಟ, ಒತ್ತಡ ಎಲ್ಲ ಆಗಿ ಕೊನೆಗೆ ಯಾವಾಗ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಬಳ್ಳಾರಿ ಚಲೋ ಮಾಡ್ತಾರಲ್ಲ, ಆಗ ಯಡಿಯೂರಪ್ಪನವರು ಸಿ ಬಿ ಐ ತನಿಖೆಗೆ ಕೊಡ್ತಾರೆ. ಆಗ ಆ ಒಂದು ಸಿ ಬಿ ಐ ತನಿಖೆಗೆ ಒಂದು ಬಹಳ ಸಹಕಾರಿ ಆಗಿದ್ದೇನು ಅಂದರೆ ಸಂತೋಷ್ ಹೆಗಡೆ ಅವರು ಇವರು ಎಷ್ಟೆಷ್ಟು ಅಕ್ರಮ ಎಲ್ಲೆಲ್ಲಿ ಮಾಡಿದ್ದಾರೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟನ್ನು ಕೊಟ್ಟಿರ್ತಾರೆ ಲೋಕಾಯುಕ್ತ ಸಂತೋಷ್ ಹೆಗಡೆ. ಆ ನಂತರದಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಸಿ ಬಿ ಐ ಅಧಿಕಾರಿಗಳು ಬೆಳ್ಳಂ ಬೆಳಿಗ್ಗೆ ಜನಾರ್ದನ ರೆಡ್ಡಿ ಅವರ ಬಳ್ಳಾರಿ ಮನೆಗೆ ಹೋಗ್ತಾರೆ. ಎಷ್ಟರ ಮಟ್ಟಿಗೆ ಗೌಪ್ಯವಾಗಿ ಹೋಗ್ತಾರೆ ಅಂದರೆ ಯಾರಿಗೂ ಕೂಡ ಹೇಳೋದಿಲ್ಲ. ಯಾರಿಗೂ ಹೇಳದೆ ಕೇಳದೆ ಬೆಳ್ಳಂ ಬೆಳಿಗ್ಗೆ ಹೋಗಿ ಅವರನ್ನು ಅರೆಸ್ಟ್ ಮಾಡಿಕೊಂಡು ಬರ್ತಾರೆ. ಆ ಸಮಯದಲ್ಲಿ ಅವರ ಮನೆ ರೇಡ್ ಆದಾಗ ಸ್ವತಃ ಸಿ ಬಿ ಐ ಅಧಿಕಾರಿಗಳೇ ಶಾಕ್ ಆಗಿದ್ರು. ಅಷ್ಟರ ಮಟ್ಟಿಗೆ ಚಿನ್ನ, ಅಷ್ಟು ಸಾವಿರ ಕೋಟಿ ಹಣ ಮತ್ತು ಬೆಳ್ಳಿ ಎಲ್ಲವೂ ಕೂಡ ಸಿಕ್ಕಿದ್ವು. ಸೊ ಆಗ ಎರಡು ಸಾವಿರದ ಹನ್ನೊಂದರಲ್ಲಿ ಅರೆಸ್ಟ್ ಆಗ್ತಾರೆ. ಆನಂತರ ಸುದೀರ್ಘವಾದಂತಹ ಕೇಸ್ ನಡೆಯುತ್ತೆ. ಕ ನಾಲ್ಕು ವರ್ಷಗಳ ಕಾಲ ಜನಾರ್ದನ ರೆಡ್ಡಿ ಜೈಲಿನಲ್ಲಿ ಇರ್ತಾರೆ. ಎರಡು ಸಾವಿರದ ಹದಿನೈದರವರೆಗೆ ಚಂಚಲಗೂಡು ಜೈಲಿನಲ್ಲಿ ಇರ್ತಾರೆ. ಆ ನಂತರ ಎರಡು ಸಾವಿರದ ಹದಿನೈದರ ನಂತರ ಬೇಲ್ ಸಿಗತ್ತೆ. ಆದರೆ ಬಳ್ಳಾರಿಗೆ ಎಂಟ್ರಿ ಇರೋದಿಲ್ಲ. ಇತ್ತೀಚೆಗಷ್ಟೇ ಅವರಿಗೆ ಬಳ್ಳಾರಿಗೆ ಎಂಟ್ರಿ ಕೂಡ ಸಿಕ್ಕಿತ್ತು. ಇಷ್ಟಾದರೂ ಕೂಡ ಎಲ್ಲ ರೇಡ್ ಆಗಿ ಇಷ್ಟೆಲ್ಲ ಆದರೂ ಕೂಡ ಜನಾರ್ದನ ರೆಡ್ಡಿಯ ಸಂಪತ್ತು ಮಾತ್ರ ಕರಗಲೇ ಇಲ್ಲ. ಅವರ ಮಗಳ ಮದುವೆಯನ್ನು ನೋಡಬೇಕಿತ್ತು. ಐನೂರು ಕೋಟಿ ರೂಪಾಯಿ ಹಣದಲ್ಲಿ ಅವರ ಮಗಳ ಮದುವೆಯನ್ನು ಮಾಡಿದ್ದಾರೆ. ಮಗಳಿಗಾಗಿ ಮಿನಿ ವಿಜಯನಗರ ಸಾಮ್ರಾಜ್ಯವನ್ನೇ ಅವರು ಸೃಷ್ಟಿ ಮಾಡಿದ್ರು. ಅಷ್ಟರ ಮಟ್ಟಿಗೆ ಜನಾರ್ದನ ರೆಡ್ಡಿ ಅವರು ಇವತ್ತಿಗೂ ಕೂಡ ಅಷ್ಟು ಶ್ರೀಮಂತರಾಗಿದ್ದಾರೆ. ಒಂದು ಮೂಲಗಳ ಪ್ರಕಾರ ಇವರ ಒಟ್ಟು ಆಸ್ತಿ ಇಪ್ಪತ್ತೈದು ಸಾವಿರ ಕೋಟಿ ಅಂತ ಹೇಳಲಾಗುತ್ತೆ. ಗೆಳೆಯರೆ, ಇಷ್ಟೆಲ್ಲ ಗೊತ್ತಿದ್ರೂ ಕೂಡ, ಈ ಮನುಷ್ಯ ಭ್ರಷ್ಟಾಚಾರ ಮಾಡಿದ್ದಾನೆ ಅನ್ನೋದು ಗೊತ್ತಿದ್ರೂ ಕೂಡ, ಇಷ್ಟೆಲ್ಲ ಎಲ್ಲವೂ ಕೂಡ ಗೊತ್ತಿದ್ರೂ ಕೂಡ ನಮ್ಮ ಜನ ಮತ್ತೆ ಅವರಿಗೆ ಜೈಕಾರ ಹಾಕ್ತಾರೆ, ಮತ್ತೆ ಅವರನ್ನು ದೇವರಂತೆ ಮೆರೆಸ್ತಾರೆ, ಮತ್ತೆ ಅವರನ್ನು ಎಲೆಕ್ಷನ್ಗೆ ನಿಲ್ಲಿಸಿ ಮತ್ತೆ ಅವರನ್ನು ಗೆಲ್ಲಿಸಿಕೊಂಡು ಬರ್ತಾರೆ. ನಾವು ನಮ್ಮ ಜನ ಯಾವತ್ತೂ ಕೂಡ ಬದಲಾಗೋದಿಲ್ಲ. ಎಲ್ಲಿಯವರೆಗೂ ಜನರು ಬದಲಾಗೋದಿಲ್ವೋ ಅಲ್ಲಿಯವರೆಗೂ ಇಂತಹ ಭ್ರಷ್ಟಾಚಾರಿಗಳಂತೂ ಬದಲಾಗೋದೇ ಇಲ್ಲ. ಜನಾರ್ದನ್ ರೆಡ್ಡಿ ಸದ್ಯ ಈಗ ಜೈಲಿನಲ್ಲಿದ್ದಾರೆ. ಮುಂದೆ ಏನೇನು ಆಗತ್ತೆ ಅನ್ನೋದನ್ನ ಕಾದು ನೋಡಬೇಕು. ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಅವರಿಗೆ ಬೇಲ್ ಕೊಡುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಇದು ಗೆಳೆಯರೆ ಜನಾರ್ದನ ರೆಡ್ಡಿ ಅವರ ಈ ಸಾಮ್ರಾಜ್ಯದ ಮತ್ತು ಸಾಮ್ರಾಜ್ಯ ಬಿದ್ದ ಕತೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.